ಇವ್ರ ಲೈಫಲ್ಲಿ ಎಷ್ಟೋ ಟಕೀಲ ನೋಡ್ಬಿಟ್ಟಿದ್ರೆ ತಂದೆಯವರು. ಆ ಟಕೀಲ ನಾವು ಚಿಕ್ಕ ವಯಸ್ಸಿಂದ ನೋಡ್ದಂಗೆ ನೀವು ಎಷ್ಟು ಒಂದು ಸಾವಿರ ಟಕೀಲ ನೋಡಿದ್ರೆ ಸರ್?
ಅದು ಲೆಕ್ಕ ಇಡೋಕ್ಕಲ್ಲ.
ಸೊ
ಯಾರಾದರೂ ಬಂದು ಎಷ್ಟು ಬಲಾತ್ಕಾರ ಮಾಡಿದರೆ ಅದು ಲೆಕ್ಕ ಇಡೋಕ್ಕಲ್ಲ. ನೋಡಿದವ್ರು ಖುಷಿ ಪಡ್ಬೇಕಷ್ಟೇ.
ಸೊ ಹಾಗಾಗಿ ಇವತ್ತು ಒಬ್ಬ ಕಳ್ಳನಟನ ಒಬ್ಬ ಮಗ ಇವತ್ತು ನಾಯಕ ನಟನಾಗಿ ನಿಂತು ಇವತ್ತು ನವಗ್ರಹಲ್ಲಿ ಅದೇ ಒಂದು ಕಂಟೆಂಟ್ ಇಟ್ಕೊಂಡು ನವಗ್ರಹ ಬಂತು ಕೂಡ. ನವಗ್ರಹ ಆದಮೇಲೆ ಬಿಗ್ ಬಾಸ್ಗೆ ಹೋಗಿ ಬಿಗ್ ಬಾಸಿಂದ ಮತ್ತೊಮ್ಮೆ ಟಕೀಲಾಗಿ ಬಂದಿರುವ ಧರ್ಮಕೀರ್ತಿ ಅವರಿಗೆ ಒಂದು ಆಲ್ the best ಅಂತ ಹೇಳ್ತಾ, ಅದೇ ರೀತಿ ಈ ಚಿತ್ರದ ನಾಯಕ ನಕಿ ನಟಿಯವರು ನಮ್ಮ ನಿಖಿತಾ ಸ್ವಾಮಿಯವರು ಭಾಳ ಒಂದು ಪ್ರೀತಿ ಅನ್ನೋ ಕಂಟೆಂಟ್ ತಗೊಂಡು ಒಂದು ಜಾಲಿ ಅನ್ನೋ ಒಂದು ಮೂಮೆಂಟ್, ಯಾಕೆಂದರೆ ಇದನ್ನು ಟ್ರೈಲರ್ ನೋಡ್ಬೇಕಾದ್ರೆ ಅದು ಅನಿಸ್ತದೆ ಒಂದು ಟಕೀಲಾ ಅನ್ನೋದು ಕಂಟೆಂಟ್ಗೆ ಒಂದು ಡಿಫ್ರೆಂಟ್ ಆಗಿರ್ತದೆ. ಅದನ್ನು ಒಂದು ವಿಭಿನ್ನವಾಗಿ, ಯಾಕೆಂದರೆ ಕಲೆ ಕಲಾವಿದರು ಅನ್ನೋದು ಕಲಾ ಯಾವುದೇ ಒಂದು ಪಾತ್ರಕ್ಕೂ ಸಿದ್ಧವಾಗಿರ್ತೇವೆ ಅಂತ ನೋಡಿಸ್ತಾ ಏನು ಸಿದ್ಧವಾಗಿರುವಂಥ ಕಲಾವಿದರಿಗೂ ಒಂದು ಹ್ಯಾಟ್ಸ್ ಆಫ್, ಎಸ್ಪೆಷಲಿ ನಿಖಿತಾ ಸ್ವಾಮಿ ಅವ್ರಿಗೂ ಒಳ್ಳೇದಾಗಲಿ. ಅದೇ ರೀತಿ ನಮ್ಮ ಪ್ರೊಡ್ಯೂಸರು ಪ್ರೊಡ್ಯೂಸರು ಯಾಕೆಂದರೆ pro co producer and producer ಇಬ್ಬರು ಹೆಂಗೆ ಅಂದರೆ ನಾನೇ ಆ್ಯಂಕ್ರಿಂಗು.